ನಮಸ್ತೆ, news Karnataka 1 ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕಿನ ಜಾಲಿಗೆ ಗ್ರಾಮ ಪಂಚಾಯಿತಿ 2025-26ನೇ ಸಾಲಿನ ಮೊದಲನೇ ಹಂತದ ಗ್ರಾಮ ಸಭೆ ಸಿಂಗ್ರಹಳ್ಳಿ ದೇವಸ್ಥಾನ ಆವರಣದಲ್ಲಿ ಪಂಚಾಯಿತಿ ಅಧ್ಯಕ್ಷರಾದಂತಹ ಆನಂದ್ ಕುಮಾರ್ ಎಸ್ಎಂ ರವರ ನೇತೃತ್ವದಲ್ಲಿ ಸುಗಮವಾಗಿ ನಡೆದ ಸುದ್ದಿ ನಿಮ್ಮ news Karnataka 1 ಟಿವಿಯಲ್ಲಿ ವೀಕ್ಷಿಸಿ. ಜಾಲಿಗೆ ಗ್ರಾಮ ಪಂಚಾಯಿತಿ 2025-26ನೇ ಸಾಲಿನ ಮೊದಲನೇ ಹಂತದ ಗ್ರಾಮ ಸಭೆ. ಜಾಲಿಗೆ ಗ್ರಾಮ ಪಂಚಾಯಿತಿ ಮೂಲ ಸೌಕರ್ಯಗಳಿಗೆ ಮೊದಲು ಆದ್ಯತೆಯನ್ನ ನೀಡುತ್ತದೆ: ಆನಂದ್ ಕುಮಾರ್ ಎಸ್ಎಂ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಜಾಲಿಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಅನೇಕ ಅಭಿವೃದ್ಧಿ ಕಾರ್ಯಗಳು ಮಾಡಲಾಗಿದೆ. ವಾರ್ಡ್ ಸಭೆಗಳು ನಡೆದಾಗ ಗ್ರಾಮಸ್ಥರು ತಮ್ಮ ವಾರ್ಡ್ನ ಸಮಸ್ಯೆಗಳನ್ನ ತಿಳಿಸಬೇಕಾಗ್ತದೆ. ಗ್ರಾಮ ಸಭೆಗಳಲ್ಲಿ ಭಾಗವಹಿಸಿ ಅಂತಹ ಸಮಸ್ಯೆಗಳ ಕುರಿತು ಚರ್ಚಿಸಿ ಪರಿಹಾರವನ್ನ ಪಡೆದುಕೊಳ್ಳಬೇಕು. ಜಾಲಿಗೆ ಗ್ರಾಮ ಪಂಚಾಯಿತಿಯು ಮೂಲ ಸೌಕರ್ಯಗಳಿಗೆ ಮೊದಲ ಆದ್ಯತೆಯನ್ನ ನೀಡುತ್ತದೆ ಅಂತ ಹೇಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆನಂದ್ ಕುಮಾರ್ ಎಸ್ಎಂ ಹೇಳಿದ್ರು. ತಾಲೂಕಿನ ಜಾಲಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಂಗ್ರಹಳ್ಳಿ ದೇವಸ್ಥಾನದ ಆವರಣದಲ್ಲಿ 2025-26ನೇ ಸಾಲಿನ ಮೊದಲನೇ ಹಂತದ ಗ್ರಾಮ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಗ್ರಾಮಗಳ ರಕ್ಷಣೆಗೆ ಸಿಸಿಟಿವಿ ಕ್ಯಾಮೆರಾಗಳ ಅಳವಡಿಕೆ, ಗ್ರಾಮಸ್ಥರ ಆರೋಗ್ಯಕ್ಕಾಗಿ ಹಲವಾರು ಯೋಜನೆಗಳನ್ನು ಕೈಗೊಳ್ಳಲಾಗಿದೆ. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಪ್ರೋತ್ಸಾಹ ಧನವನ್ನ ನೀಡಲಾಗ್ತದೆ. ಇಂತಹ ಯೋಜನೆಗಳನ್ನ ಸದುಪಯೋಗ ಪಡಿಸಿಕೊಳ್ಳಿ ಅಂತ ಹೇಳಿ ತಿಳಿಸಿದ್ರು. ಜಾಲಿಗೆ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಮಹೇಶ್ ಕುಮಾರ್ ಬಿಆರ್ ಮಾತನಾಡಿ, ಗ್ರಾಮದ ರಕ್ಷಣೆ ಮತ್ತು ಮೂಲ ಸೌಕರ್ಯಗಳನ್ನ ಕಲ್ಪಿಸೋದು ಪಂಚಾಯಿತಿಯ ಜವಾಬ್ದಾರಿ. ಗ್ರಾಮಸ್ಥರು ಕೇವಲ ಕುಂದು ಕೊರತೆಗಳನ್ನ ಬೆರಳು ಮಾಡಿ ತೋರಿಸದೆ ಅನ್ಯ ಪಂಚಾಯಿತಿಗಳಿಗೆ ಹೋಲಿಕೆ ಮಾಡಿದ್ದಲ್ಲಿ ಜಾಲಿಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಕೆಲಸಗಳನ್ನ ಪ್ರಶಂಸೆ ಮಾಡಿ ಪ್ರೋತ್ಸಾಹಿಸಿ ಅಂತ ಹೇಳಿ ಸಲಹೆಯನ್ನ ನೀಡಿದ್ರು. ಸಭೆಯಲ್ಲಿ ಜಾಲಿಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರಕಾಶ್ ಎಚ್ ಗ್ರಾಮ ಪಂಚಾಯಿತಿ ಆಯವ್ಯಯ ಹಾಗೂ ಅಭಿವೃದ್ಧಿ ಕೆಲಸಗಳ ವಿವರಣೆಯನ್ನ ಮಂಡನೆ ಮಾಡಿದ್ರು. ಗ್ರಾಮ ಸಭೆಯಲ್ಲಿ ಪಂಚಾಯಿತಿ ವತಿಯಿಂದ ಹಾಲು ಉತ್ಪಾದಕರಿಗೆ ಸನ್ಮಾನಿಸಿ ತರಬೇತಿ ಪಡೆದಂತಹ ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಣೆ, ವಿಶೇಷ ಚೇತನರಿಗೆ ಹಾಗೂ ಪಿಯುಸಿ ಪದವಿ ಮತ್ತು ಸ್ನಾತಕೋತ್ತರ ಪದವಿ ವಿದ್ಯಾರ್ಥಿಗಳಿಗೆ ಮತ್ತು ಪ್ರೋತ್ಸಾಹ ಧನವನ್ನ ನೀಡಲಾಯಿತು. ಹಾಗೆ ದೇವನಹಳ್ಳಿ ತಾಲೂಕಿನ ಜಾಲಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಂಗ್ರಹಳ್ಳಿ ದೇವಸ್ಥಾನ ಆವರಣದಲ್ಲಿ 2025-26ನೇ ಸಾಲಿನ ಮೊದಲನೇ ಹಂತದ ಗ್ರಾಮ ಸಭೆ ದೇವನಹಳ್ಳಿ ತಾಲೂಕಿನಾದ್ಯಂತ ಪ್ರಪ್ರಥಮ ಬಾರಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಅಚ್ಚುಕಟ್ಟಾಗಿ ನೆರವೇರಿಸಲಾಗಿದೆ. ಗ್ರಾಮಗಳಿಗೆ ಬೇಕಾಗಿರುವಂತಹ ಮೂಲ ಸೌಲಭ್ಯಗಳನ್ನ ಹಂತ ಹಂತವಾಗಿ ಪೂರೈಸಿದ ಏಕೈಕ ಪಂಚಾಯಿತಿಯಾಗಿ ಹೆಸರು ಪಡೆದುಕೊಳ್ಳಲು ಈ ಗ್ರಾಮ ಸಭೆಯಲ್ಲಿ ಅಧ್ಯಕ್ಷರಾದಂತಹ ಆನಂದ್ ಕುಮಾರ್ ಎಸ್ಎಂ ಭಾಷಣವೇ ಇದಕ್ಕೆ ಸಾಕ್ಷಿಯಾಗಿದೆ. ಅಧ್ಯಕ್ಷರು ತನ್ನ ಅವಧಿಯಲ್ಲಿ ನಡೆದಂತಹ ಅಭಿವೃದ್ಧಿಗಳು ಹಾಗೂ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಭಿವೃದ್ಧಿ ಬಗ್ಗೆ ಹಾಗೂ ಅದಕ್ಕೆ ತಗುಲಿದ ಹಣಕಾಸು ಬಗ್ಗೆ ಸಭೆಯಲ್ಲಿ ಮಂಡಿಸಿದರು.
ಜಾಲಿಗೆ ಗ್ರಾಮ ಪಂಚಾಯತಿಯಿಂದ ಮಾಡಿರೋ ವಿಶೇಷ ಕಾಮಗಾರಿ.
ಮತ್ತು ವಿಶೇಷ ಗ್ರಾಮದ ವಿವರ, ಘನತ್ಯಾಜ್ಯ ವಿಲೇವಾರಿ ಘಟಕ ನಿರ್ಮಾಣ, ಕೂಸಿನ ಮನೆ, ಜಾಲಿಗೆ ಗ್ರಾಮ ಪಂಚಾಯತಿ ಡಿಜಿಟಲ್ ಗ್ರಂಥಾಲಯಕ್ಕೆ ಅಂಗನವಾಡಿ ಮಕ್ಕಳು ಹಾಗೂ ಕಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಗ್ರಂಥಾಲಯ ಆಕರ್ಷಕ ಡಿಸೈನೆಟ್ ಕ್ಯಾಮ್ರಾ ಮತ್ತು ಬೋರ್ಡ್ ಚೇರ್ ವ್ಯವಸ್ಥೆ ಏರ್ಪಡಿಸಿರುವುದು. BPSC, KPSC ವಿದ್ಯಾರ್ಥಿಗಳಿಗೆ ಬೇಕಾಗಿರೋ ಪುಸ್ತಕಗಳನ್ನು ನಮ್ಮ ಗ್ರಾಮ ಪಂಚಾಯತಿ ಗ್ರಂಥಾಲಯದಲ್ಲಿ ಅತಿ ಹೆಚ್ಚಾಗಿ ಪುಸ್ತಕಗಳನ್ನು ಅಲ್ಲಿ ಇಟ್ಟಿದ್ದೀವಿ. ಚಿಕ್ಕನಹಳ್ಳಿ ಗ್ರಾಮದ ಸರ್ಕಾರಿ ಪಾಠಶಾಲೆ ಬ್ಯಾಸ್ಕೆಟ್ ಬಾಲ್ ಅಂಕಣ ಮತ್ತು ನಿರ್ಮಾಣ. ಎಲ್ಲ ಗ್ರಾಮಗಳಲ್ಲಿ CC camera. ಎಲ್ಲ ಗ್ರಾಮದಲ್ಲಿ ಒಂದು ಗ್ರಾಮದಲ್ಲಿ ಒಂದು ಪೋಲ್ಗೆ ನಾಲ್ಕು CC camera ಮತ್ತೆ ಮೂರು ಅಂಥವು ನಾಲ್ಕು ಐದು CC ಕ್ಯಾಮ್ರಾಗಳನ್ನ ಹಾಕಿದೆ. ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲೆಲ್ಲ ಒಟ್ಟು 70 CC ಕ್ಯಾಮ್ರಾಗಳನ್ನು ಅಳವಡಿಸಿದೆ. ಇದರ ವೆಚ್ಚ ಬಂದು ಒಂದು 15 ಲಕ್ಷ ನಾವು CC ಕ್ಯಾಮ್ರಾಗಳನ್ನ ಖರ್ಚು ಮಾಡಿರೋ ವೆಚ್ಚ ಒಟ್ಟು 15 ಲಕ್ಷನ ನಾವು ಖರ್ಚು ಮಾಡಿದ್ದೀರಿ ಪಂಚಾಯತಿಯಿಂದ. ಎಲ್ಲ ಗ್ರಾಮಗಳಲ್ಲಿ ಕುಡಿಯೋ ನೀರಿನ ನಿರ್ವಹಣೆಯನ್ನು ಮಾಡ್ತಾ ಇದ್ದೀರಿ. TB ಪೇಷಂಟ್ಗಳಿಗೆ ಪ್ರತಿ ತಿಂಗಳಿಗೆ ಪೌಷ್ಟಿಕ ಆಹಾರಕ್ಕಾಗಿ ದಿನಸಿ ಮತ್ತು ಮೊಟ್ಟೆ ವಿತರಣೆ. 23 ಸಾಲಿನ ಎಲ್ಲ ಜಾಲಿಗೆ ಗ್ರಾಮ ಪಂಚಾಯತಿ ಸರ್ಕಾರಿ ಶಾಲೆಗಳಿಗೆ ಸಮವಸ್ತ್ರ ವಿತರಣೆಯನ್ನ ಮಾಡ್ತಾ ಇದ್ದೀರಿ. ಜಾಲಿಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲಾ ಗ್ರಾಮಗಳಲ್ಲಿ ಸ್ವಚ್ಛತೆ ನಿರ್ವಹಣೆ ಮಾಡ್ತಾ ಇದ್ದೀರಿ. ಈ 2 ವರ್ಷದ ಹಿಂದೆ ಸ್ವಚ್ಛತೆ ಏನಂದ್ರೆ, ಈ 2 ವರ್ಷದ ಹಿಂದೆ 6 ತಿಂಗಳಿಗೊಂದು ಸಲ ನಾವು ಚರಂಡಿಯನ್ನ ಕ್ಲೀನ್ ಮಾಡ್ತಾ ಇದ್ರಿ. 6 ತಿಂಗಳು ಒಂದ್ಸಲ ಮಾಡಿದಾಗ ಒಂದು ಸಲ ಕ್ಲೀನ್ ಮಾಡಿದ್ರೆ ಒಂದು ವಾರಕ್ಕೆ ಚರಂಡಿಯನ್ನ ತುಂಬೋಗ್ತಾ ಇತ್ತು. ನಮ್ಮ ಜನಗಳು ಹೆಂಗಂದ್ರೆ ಚರಂಡಿನೇ ತಿಪ್ಪೆಯನ್ನು ಮಾಡ್ಕೊಂಡ್ಬಿಡ್ತಾರೆ. ನಾವೆಷ್ಟು ಕ್ಲೀನ್ ಮಾಡಿದ್ರು ಅದು ಹಂಗೆ ಈ ಒಂದ್ ವಾರಕ್ಕೆ ತುಂಬೋಗ್ತಾ ಇತ್ತು. ಈಗ ನಾವು ಅಧ್ಯಕ್ಷರಾದ್ಮೇಲೆ ನಮ್ಮ ಸ್ವಚ್ಛತೆಗಾರ ನಮ್ಮ ಪಂಚಾಯತಿಯಲ್ಲಿ 15 ಜನವನ್ನ ನಾವು, 6 ಜನವನ್ನ ನಾವು ಕೆಲ್ಸಕ್ಕೆ ತಗೊಂಡಿದ್ರಿ. 6 ಜನಕ್ಕೆ ಒಬ್ಬರಿಗೆ 15,000 ರೂಪಾಯಿ ಅಂತ ನಾವು ಸಂಬಳ ಪಂಚಾಯತಿಯಿಂದ ಫಿಕ್ಸ್ ಮಾಡಿದ್ರಿ. ಈಗ ಯಾವುದೇ ಗ್ರಾಮಗಳಲ್ಲಿ ಕಸ ತುಂಬೋದಾಗ ನಮಗಾಗಲಿ ನಮ್ಮ ಪಂಚಾಯತಿ ಅಧಿಕಾರಿಗಳಿಗೆ ಯಾರಿಗ ಫೋನ್ ಮಾಡಿದಾಗ ನಾವು ಬೆಳಗ್ಗೆನೆ ಸಹ ನಾವು ಆ ಊರಿಗೆ ಸ್ವಚ್ಛತೆ ಕ್ಲೀನ್ ಮಾಡೋದಕ್ಕೆ ಕಳಿಸ್ತಾ ಇದ್ದೀರಿ. ಜಾಲಿಗೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ವಿಂಡಸ್ನಹಳ್ಳಿ, ಬೆಟ್ಟನಹಳ್ಳಿ ಗ್ರಾಮದಲ್ಲಿ ಸ್ಮಶಾನ ಅಭಿವೃದ್ಧಿಗಳನ್ನ ಮಾಡಿದ್ದೀರಿ. ಸದರಿ ಸಾಲಿನ 50 ಬಡ ಫಲಾನುಭವಿಗಳಿಗೆ ಟೈಲರಿಂಗ್ ಮಿಷನ್ ವಿತರಣೆ. 24-25 ಸಾಲಿನ ಜಾಲಿಗೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ತಮ್ಮ ಮುಂದಿನ ವಿದ್ಯಾಭ್ಯಾಸ ಮಾಡಲು ಸಹಾಯಧನ ವಿತರಣೆ ಹಿಂದಿನ ಮಾಡ್ಕೊಂಬರ್ತಾರೆ. ಇವಾಗ ಕೊಡಕ್ ರೆಡಿ ಇದ್ದೀರಿ, ಅದನ್ನ ತಗೊಳಕ್ ರೆಡಿ ಇಲ್ಲ ನಮ್ಮ ಜನಗಳು. ಏನ್ ಮಾಡೋದು? ಸರ್ಕಾರದಿಂದ ಸೌಲಭ್ಯಗಳು ಕೊಡಲ್ಲ ಅಂತಾರೆ, ನಾವು ಪಂಚಾಯತಿಂದ ಕೊಡಕ್ ನಾವು ರೆಡಿ ಇದೀವಿ
ಬರಲ್ಲ ಸರ್, ನಾಳೆ ಆಫೀಸಿಗೆ ಬಂದು ಮುಗ್ಬಿಡ್ತಾರೆ.
ಸರ್. ಇದೊಂದು ಸರ್ ಸರ್, ಇಲ್ಲಿ ಫಲಾನುಭವಿಗಳು ಯಾರು ಬಂದಿದಾರೋ ಅವ್ರಿಗೆ ಮಾತ್ರ ಚೆಕ್ ವಿತರಣೆ. ಇನ್ನೆಲ್ಲ ಸರ್ ಯಾರಿಗೂ ಪಂಚಾಯತಿಗೆ ಬಂದ್ರೆ ಯಾರಿಗೂ ಒಬ್ರಿಗೂ ಕೊಡಬೇಡಿ. ವಿಶ್ವಾಸ್ ಅವ್ರೆ, ಇಲ್ಲಿ ಬಂದವ್ರು ಮಾತ್ರ, ಯಾರಿಗೂ ಚೆಕ್ ಕೊಡಬೇಡಿ. SSLC ವಿದ್ಯಾರ್ಥಿಗಳಿಗೆ ನಾವು ಇಲ್ಲಿ ಕೊಡೋಕೆ ರೆಡಿ ಮಾಡಿದ್ರಿ, ಬಂದಿಲ್ಲ. ದ್ವಿತೀಯ PUC ವಿದ್ಯಾರ್ಥಿಗಳಿಗೆ 5,000, 19 ಜನ, 95,000 ರೂಪಾಯಿ ಒಟ್ಟು. ಪದವಿ ವಿದ್ಯಾರ್ಥಿಗಳಿಗೆ 70,000, 7 ಜನ, 49,000. ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ 10,000, 3 ಜನ, 30,000. ವಿಶೇಷ ಚೇತನ ಸಹಾಯಧನ 3,099 ಜನ, 99 ಜನದಲ್ಲಿ ಒಂದು 10 ಜನ ಇದ್ದಾರೆ. 2,97,000 ರೂಪಾಯಿ ಅನುದಾನ ನಾವು ಕೊಡ್ತಾ ಇದ್ದೀವಿ. ಪಂಚಾಯತಿ ಎಲ್ಲಾ ಗ್ರಾಮಗಳಲ್ಲಿ ಮಿನಿ ಹೈಮಾಸ್ಟ್ ಲೈಟ್ ಅಳವಡಿಸಿರೋದು. ಯಕ್ನಹಳ್ಳಿ 6, ಸಂದೇಶಹಳ್ಳಿ 12, ತಿಂಡ್ಲು 8, ಬೆಟ್ಟೆನಹಳ್ಳಿ 18 ಹೈಮಾಸ್ಟ್ ಲೈಟನ್ನು ಹಾಕಿದ್ದೀವಿ. ಬೋಯಿಪೇಡ 1, ಜುಟ್ನಹಳ್ಳಿ 6, ಬಸವಪುರ 5. ಒಟ್ಟು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹೈಮಾಸ್ಟ್ ಲೈಟ್ ಹಾಕಿರೋದು 78 ಮಿನಿ ಹೈಮಾಸ್ಟ್ ಲೈಟ್ ನಮ್ಮ ಪಂಚಾಯತಿಯಲ್ಲಿ ಹಾಕಿದ್ದೀವಿ. ಕರೆಂಟು ಮತ್ತೆ ಸೋಲಾರ್ ಎರಡು. ರಾತ್ರಿ ಹೊತ್ತು ನೋಡುವಾಗ ಮತ್ತೆ ಒಳ್ಳೆ ಸಿಟಿ ಇದ್ದಂಗೆ ಇರ್ತದೆ.
ಕ್ವಶನ್ ಮಾಡಿದ್ದೀರಾ, ಕ್ಲಾಸು ತಗೊಂಡಿದ್ದೀರಾ ಅಲ್ವಾ? ಅದ್ರ ಜೊತೆಯಲ್ಲಿ ನೀವು ಒಂದೇ ಒಂದು ಮಾಡಬೇಕಾಗಿತ್ತು. ಏನ್ ಹೇಳಿ? ಈಗ 23 ಜನ ಮೆಂಬರಲ್ಲಿ ಹೆಚ್ಚು ಕಡಿಮೆ 15ರಿಂದ 16 ಜನ ಹೊಸಬರು ಬಂದಿದ್ದೀವಿ. 15ರಿಂದ 16 ಜನ ಹೊಸಬರು ಬಂದಿದ್ದೀವಿ. ಹಾಗೂ ಪಂಚಾಯಿತಿಯಲ್ಲಿ ಇಷ್ಟು ಕೆಲಸ ಆಗಿದೆ, ಇಷ್ಟು ಅತ್ಯುತ್ತಮವಾದ ಕೆಲಸ ಆಗಿದೆ, ಇಷ್ಟು ಒಳ್ಳೆ ಕೆಲಸ ಮಾಡಿದ್ದೀರಾ, ಪಂಚಾಯತಿ ಇಷ್ಟು ಒಳ್ಳೆ ಎಲ್ಲ ಕೆಲಸ ಮಾಡ್ಕೊಂಡ್ ಬಂದಿದ್ರ ಅಂತ ಒಬ್ಬರು ಹೇಳಿಲ್ವಲ್ಲ, ಅದು ನಿಮ್ದು ತಪ್ಪಲ್ವಾ? ಹೇಳ್ಬೇಕಲ್ವಾ? ಬೇರೆ ಪಂಚಾಯತಿಗೂ ನಮ್ಮ ಪಂಚಾಯತಿಗೂ ಕಂಪೇರ್ ಮಾಡಿ ಆದ್ರೂ ಹೇಳ್ಬೇಕಲ್ವಾ? ನಮ್ಗಿಂತ ಅನುದಾನ ಹೆಚ್ಚು ಬರ್ತಾರ ಪಂಚಾಯತಿಗಳಿಗಾದ್ರೂ ನಮ್ಗೆ ಕಂಪೇರ್ ಮಾಡ್ಬೇಕಲ್ವಾ? ಹೇಳ್ಬೇಕಲ್ವ? ನಮ್ ಕೆಲಸದಲ್ಲಿ ಹೊಗಳಿದಾಗ ನಮ್ಗೊಂದ್ ಸ್ವಲ್ಪ ಸಮಾಧಾನ ಆಗತ್ತಲ್ಲ. ಕಸದ ಘಟಕ ಮಾಡಿದೀವಿ, ಲೈಬ್ರರಿ ಮಾಡಿದೀವಿ, ಪ್ರತಿ ವರ್ಷದಂತೆ ಹಿರಿಯ ಸರ್ ಹೇಳ್ದಂಗೆ ಅಂಗವಿಕಲರಿಗೆ, ಮಹಿಳೆಯರಿಗೆ ಎಲ್ಲ ಸಹಾಯ ಮಾಡ್ಕೊಂಡ್ ಬಂದಿದೀವಲ್ವಾ? ಎಲ್ಲ ಹೊಗಳ್ಬೇಕಲ್ವಾ? ಇದಕ್ ಮುಂಚೆ ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಿಲ್ಲ, ತಿಮ್ಮೆ ಸರ್ಕಲ್ ಅಲ್ಲಿ ಕತ್ಲೆ ಇತ್ತು, ಇವತ್ತು ಅಲ್ಲಿ ಕತ್ಲೆ ಇದೆಯಾ? ಸೋಲಾರ್ ಲೈಟ್ ಹಾಕಿ ಕ್ಯಾಮ್ರಾ ಹಾಕಿದೀವಾ? ಪಂಚಾಯತಿ ವ್ಯಾಪ್ತಿಯಲ್ಲಿ ಪ್ರತಿಯೊಂದಲ್ಲಿ ಕ್ಯಾಮ್ರಾ ಹಾಕಿದೀವಾ? ಯಾರಿಗಾಗಿ ಹಾಕಿದೀವಿ? ಯಾರಿಗ ಹಾಕಿದೀವಿ? ಇಲ್ಲಿ ವಾಸ ಮಾಡ್ತಾರೆ ನಮ್ ಜನಗಳಿಗಾಗಿ ಹಾಕಿದೀವಿ ಅಲ್ವಾ? ಇವತ್ತು ನಿಮ್ಮೂರಲ್ಲಿ ನೀವು ನೆಮ್ಮದಿಯಾಗಿದ್ದೀರಾ ಅಂತಂದ್ರೆ ಕರೆಂಟ್ ಇದೆಯಾ?
ಕರೆಂಟ್, ನೀರು, ಮೂಲ ಸೌಕರ್ಯಗಳು ಪಂಚಾಯತ್ ಏನ್ ಕೊಡ್ಬೇಕಂತ ಕೊಡ್ತಾ ಇದೆಯಲ್ವಾ? ಅದಕ್ಕಾದ್ರೂ ಒಂದು ಧನ್ಯವಾದ ಹೇಳ್ಬೇಕಲ್ವಾ ನಮ್ಗೆ? ನಮಗೂ ಖುಷಿ ಆಗುತ್ತೆ. ನಾವು ಪಂಚಾಯತಿ ಮೆಂಬರ್ಗಳು ಹೇಗೆ ಅಂತಂದ್ರೆ, ಹಿಂದಿನ ಕಾಲದಲ್ಲಿ ನೀರು ಗಂಟೆಗಿದ್ರು, ತಲವಾರು ಇದ್ರು, ಪ್ರತಿಯೊಂದು. ಈಗ ಏನ್ ಮಾಡ್ತೀರಾ? ಒಂದ್ ನಾಯಿ ಸತ್ತಿದೆ ಅಂದ್ರೆ, "ಏ, ಪಂಚಾಯತಿ ಮೆಂಬರ್ ಫೋನ್ ಹಾಕ್ರಿ" ಅಂತೀರಾ. ನಾವೇ ನಾಯಿ ಎತ್ತಬೇಕು ಅಲ್ವಾ? ಏ, ಇಲ್ಲಿ ಕಸ ಬಿದ್ದರೆ ಯಾಕೆ ಪಂಚಾಯತಿ ಮೆಂಬರ್ ಫೋನ್ ಅಂತೀರಾ? ನಾವೇ ಹಾಕ್ಬೇಕು. ನೀರು ಬರ್ತಿಲ್ಲ, ನೀರು ಹಾಕ್ರಿ ಅಂದ್ರೆ ನಾವು ನೀರು ಗಂಟೆಗಳಾಗಿರ್ತೀವಿ. ಇಷ್ಟೆಲ್ಲ ನಾವು ನಿಮ್ ಸೇವೆ ಮಾಡ್ಕೊಂಡ್ ಬಂದಿರ್ತೀವಲ್ಲ, ಅದಕ್ಕೆ ನಾವು ಧನ್ಯವಾದ ಹೇಳ್ಬೇಕಲ್ಲ. ಇಷ್ಟು ಕೆಲಸ ಮಾಡಿದೀವಲ್ಲ, ನೀವು ಬೈದ್ರು ಬೈಸ್ಕೊಂಡಿದ್ದೀವಿ. 10 ಕೋಟಿ, 10 ಕೋಟಿಯಲ್ಲಿ ಎಷ್ಟೆಲ್ಲ ಕೆಲಸ ಆಗಿದೆ ಅಂತ ನಿಮ್ಗೂ ಕಾಣಿಸ್ತಿದೆಯಲ್ಲ? ಕಾಣಿಸ್ತಿದೆ ಇಲ್ವಾ? ಕಾಣಿಸಿಲ್ಲ ಅಂದ್ರೆ ಹೇಳ್ರಿ. ಕಾಣಿಸ್ತಿದೆಯಲ್ಲ, ಅದಕ್ಕಾದ್ರೂ ನೀವು ನಮ್ಮ ಒಂದು ಅಭಿನಂದನೆ ಅಥವಾ thanks English ಅಲ್ಲಿ ಆ ಸಣ್ಣ ಅಕ್ಷರ ಆದ್ರೂ ಹೇಳ್ಬೋದಲ್ವಾ? ಯಾಕಂದ್ರೆ ನಾವು MLAಗಳಲ್ಲ, MPಗಳಲ್ಲ, ಸರ್ಕಾರ ನಮ್ಮ ಕೈಯಲ್ಲಿಲ್ಲ ಅಲ್ವಾ? ಸ್ಮಶಾನ ಅಭಿವೃದ್ಧಿ ಮಾಡಿದೀವಿ, ಆಗಿರೋ ಕಡೆ ಮಾಡಿದೀವಿ, ಆಗಿರೋ ಕಡೆ ಮುಂದೆ ಮಾಡ್ತಾರೆ.
ಇದೇ ಸಂದರ್ಭದಲ್ಲಿ ನೋಡಲ್ ಅಧಿಕಾರಿ ಧನಂಜಯ್ ಎಲ್ಪಿ, ಜಾಲಿಗೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಭವ್ಯ ಕೆ ಪ್ರಶಾಂತ್, ಸದಸ್ಯರಾದ ದೀಪ್ತಿ N, Balasubramanya, HA Subrahmanya, Vijaya Raghavendra, Anand CM, Manjula, Shobha AH, Kemparaju, Appayya BM, Suchitra Muniyappa, Muniratnamma, Jayamma M, Ashwini, Shivalingamma, Mahesh Kumar BR, Gopinath I C, Soumya E, Lakshmamma, Padmavati, ಜಾರಿಗೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪ್ರಕಾಶ್, ಪಂಚಾಯಿತಿ ಕಾರ್ಯದರ್ಶಿ ನರಸಿಂಹಮೂರ್ತಿ, ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕ ವಿಶ್ವಾಸ್ ಎಂ ಸೇರಿದಂತೆ ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ತಾಲೂಕು ಮಟ್ಟದ ಅಧಿಕಾರಿಗಳು, ಶಾಲಾ ಮಕ್ಕಳು, ಗ್ರಾಮಸ್ಥರು ಭಾಗಿಯಾಗಿದ್ದರು. news karnataka 1 TV ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.